ಒಳಗ ಅದಾವ. ನಿಮ್ಮ ಎಲ್ಲ ನಿವಾರಕಗಳು ಉಸಿರಾಟದೊಳಗ ಅದಾವ. ಅದಕ್ಕೆ ನಾನು ನಿತ್ಯ ಉಸಿರಾಟದ ಕೂಡ ನಿಮಗೆ ಚಿಕಿತ್ಸೆ ಕೊಡ್ತೀನಿ. ನಾನು ಒಂದನೇದ್ದು ನೆನಪಿಡ್ರಿ, ನೀವು ನಿಮ್ಮ ಉಸಿರಿನ ಮೇಲೆ, ಶ್ವಾಸದ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರಿ. ಆ್ಯಕ್ಚುಲಿ ಹನ್ನೊಂದು ನಿಮಿಷ ಮಾಡಬೇಕು, ಏಳು ನಿಮಿಷ ಮಾಡಿಸಿದೆ. ಸೆಕೆಂಡ್ ಸ್ಟೆಪ್ ಏನಪ್ಪಾ ಅಂತಂದ್ರೆ, ನಮ್ಮ ಉಸಿರನ್ನು ದೀರ್ಘವಾಗಿ ತೆಗೆದುಕೋಬೇಕು, ದೀರ್ಘವಾಗಿ ಬಿಡಬೇಕು, ಸ್ಲೋಲಿ ಅಂಡ್ ಡೀಪ್ಲಿ. ನಿಮಗೆ ಗೊತ್ತಿರಲಿ, ಬರೀ ಇಪ್ಪತ್ತೊಂದು ದಿವಸ ನಾನು ಕೂಡ ಮಾಡಿದೆ, ಚಾಲೆಂಜ್ ಕೊಡ್ತೇನೆ, ನಿಮ್ಮ ಮನಸ್ಸು ನಿರಾಳಾಗತ್ತ, ಹಗುರ ಆಗತ್ತ, ಟೆನ್ಷನ್ ಲೆಸ್ ಆಗುತ್ತೆ, ಅದ್ಭುತ ಆಗ್ತದೆ. Second step deep breathing. ಹಾಗಾದ್ರೆ ಏನು ಮಾಡಿದ್ರಿ? ತನ್ನ ಪಾಡಿಗೆ ತಾನು ಉಸಿರಾಟ ಹೋಗ್ಕಿತ್ತು, ನೋಡ್ಕೊಂಡ್ರು. ನೋಡಿದ್ರಲ್ಲ, ಸುಮ್ಮನೆ ಕೂತಿದ್ವಿ, ಅದು ಹೋಗ್ತಿತ್ತು ಬರ್ತಿತ್ತು. ಈ ಪರ್ಪಸ್ಲಿ ಉದ್ದೇಶಪೂರ್ವಕವಾಗಿ ನಿಮ್ಮ ಉಸಿರನ್ನ ದೀರ್ಘವಾಗಿ ತಗೋಬೇಕು. ನಿಮ್ಮೊಳಗ ಎರಡು ಬಲೂನ್ ಅಂತಾರೆ ದೇವರು, ಪುಪ್ಪುಸಗಳು, ಎರಡು ಪುಪ್ಪುಸಗಳು, ಎರಡು ಬಲೂನ್ ಅಂತ ತಿಳ್ಕೋರಿ. ಅದು ಆಕ್ಟಿವ್ ಆಗಿಲ್ಲ ಅದು, ಅದಕ್ಕೆ ನಿಮಗೆ ಬೇಗ ಬೇಗ ಉಸಿರಾಟ ಮಾಡೋಕೆ ಆಗವಲ್ದು, ಅದಕ್ಕೆ ಸುಸ್ತು ನಿಶಕ್ತಿ ಆಗತ್ತದ. ಅದಕ್ಕೆ ಅದ್ರ ಆಕ್ಟಿವ್ ಮಾಡ್ಬೇಕಾಗ್ಯದ. ಸೊ ಡೀಪ್ ಬ್ರೀದಿಂಗ್ ಮಾಡ್ಬೇಕು. Very simple. Okay, close the eyes. ಎಷ್ಟು ಸಾಧ್ಯವೋ ಅಷ್ಟು ಡೀಪ್ ಬ್ರೀದಿಂಗ್ ಮಾಡ್ಬೇಕು. ಏಳು ನಿಮಿಷ ಕಣ್ಮುಚ್ಚ್ರಿ, close the eyes. Very very deep breathing. Fill your balloon. There are two balloons. We call it the lungs. You have to fill it fully, slowly and deeply. ಆಳವಾಗಿ ಸಾವಕಾಶವಾಗಿ ಉಸಿರಾಟ ಮಾಡ್ಕೊಳ್ಳಿ. ಪೂರ ಸಹಜ ಉಸಿರಾಟ ಅಲ್ಲ, ಆಳವಾಗಿ. Very very deep breathing and at the same time slow breathing. Deep and slow and fully concentrate on it. इसके ऊपर ध्यान रखना, एकत्र ध्यान करना। मैं पूरा ले रहा हूं, पूरा छोड़ रहा हूं। Fully inhalation, fully exhalation.